ಅರಮನೆ ನಗರ ಜಗಮಗ ಅಂತಿದೆ. ಹತ್ತಾರು ಕಾರ್ಯಕ್ರಮಗಳು ಮೈಸೂರು ದಸರಾಗೆ ಮೆರುಗು ತಂದಿದೆ. ಮೈಸೂರು ಮಾತ್ರವಲ್ಲದೆ ನಾಡಿನಾದ್ಯಂತ ನವರಾತ್ರಿ ಸಂಭ್ರಮ ಕಳೆಗಟ್ಟಿದೆ. ನಾಡಹಬ್ಬದ ಸಡಗರ ಮನೆ ಮಾಡಿದೆ. ಮೈಸೂರಿನ ತುಂಬ ದಸರಾ ರಂಗು ಜೋರಾಗಿದೆ. ಅರಮನೆ ನಗರಿಯಲ್ಲಿ ದಸರಾ ಉತ್ಸವ ಅದ್ಧೂರಿಯಾಗಿ ನಡೀತಿದ್ದು, ಆರನೇ ದಿನವಾದ ಇಂದು ಕುಸ್ತಿ ಪಂದ್ಯಾವಳಿ ನಡೆಯಿತು. ತೊಡೆತಟ್ಟಿ ಎಂಟ್ರಿ ಕೊಟ್ಟ ಕುಸ್ತಿಪಟುಗಳು ತಮ್ಮ ತಾಕತ್ತು ತೋರಿದ್ರು. ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಕುಸ್ತಿ ಪಂದ್ಯಾವಳಿಯಲ್ಲಿ ನಾನಾ ರಾಜ್ಯಗಳ ಕುಸ್ತಿಪಟುಗಳು ಭಾಗವಹಿಸಿದ್ರು. ಜಬರ್ದಸ್ತ್ ಕುಸ್ತಿ ನೋಡುಗರನ್ನ ಆಕರ್ಷಿಸಿತ್ತು. ಉಡುಪಿಯಲ್ಲಿ ನವರಾತ್ರಿ ಮೆರುಗು ಮನೆ ಮಾಡಿದೆ. ಮನೆಗಳಲ್ಲಿ ನಾನಾ ಬಗೆಯ ಗೊಂಬೆಗಳನ್ನ ಕೂರಿಸಿದ್ದು ಕಣ್ಣಿಗೆ ಹಬ್ಬವಾಗಿದೆ. ರವೀಂದ್ರ ಹಾಗೂ ಶುಭ ದಂಪತಿ ವರ್ಷವಿಡೀ ಊರೂರು ಸುತ್ತಿ ಸಂಗ್ರಹಿಸಿದ ಅಪರೂಪದ ಗೊಂಬೆಗಳನ್ನ ಒಂದೇ ವೇದಿಕೆಯಲ್ಲಿ ಕೂರಿಸಿ ನವರಾತ್ರಿ ಆಚರಿಸುತ್ತಿದ್ದಾರೆ. ಪೌರಾಣಿಕ ಬೊಂಬೆ ಪ್ರದರ್ಶನ ಆಕರ್ಷಿಸಿದೆ. ಇನ್ನು ಬಾಗಲಕೋಟೆಯ ಕಾಳಿದಾಸ ಹೈಸ್ಕೂಲು ಮೈದಾನದಲ್ಲಿ ದಸರಾ ದಾಂಡ್ಯಾ ನೃತ್ಯ ಸಂಭ್ರಮ ಕಳೆಗಟ್ಟಿತ್ತು. ಯುವಜನತೆ ಭರ್ಜರಿಯಾಗಿ ದಾಂಡ್ಯಾ ಸ್ಟೆಪ್ಸ್ ಹಾಕ್ತಿದ್ರೆ ನೋಡುಗರು ಮೈಮರೆತಿದ್ರು. ಬರೋಬ್ಬರಿ ಐನೂರರಿಂದ ಆರ್ನೂರು ಜನ ದಾಂಡ್ಯಾ ನೃತ್ಯದಲ್ಲಿ ಹೆಜ್ಜೆ ಹಾಕಿದ್ರು. ಒಟ್ಟಾರೆ ಸಾಂಸ್ಕೃತಿಕ ನಗರಿ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದ್ರೆ ನಾಡಿನಾದ್ಯಂತ ನಾಡಹಬ್ಬ ದಸರಾ ಸಂಭ್ರಮ ಮನೆ ಮಾಡಿದೆ. ನವರಾತ್ರಿಯ ನವದುರ್ಗೆಯರ ಆರಾಧನೆ ಜೋರಾಗಿದೆ. Bureau report, T V nine.